ಯಾರಿಗೂ ತಲೆ ಬಾಗ್ಲಿಲ್ಲ ಅಂದ್ರೆ ಕೂಡ ಅವ್ರು ಬಾಗ್ಲೇಬೇಕಲ್ಲ. ಇಡೀ ಈ ಪ್ರಪಂಚದಲ್ಲಿ ನಾವು ಏನೇ ಇದ್ರೆ ಕೂಡ ಆ ಅಪ್ಪನಿಗೆ ಶರಣ ಅಂದ್ಕೊಂಡು ಹೋದ್ರೆ ನಮಗೆಲ್ಲ ಕೆಲಸಗಳು ಒಳ್ಳೇದಾಗ್ತಾ ಇದೆ.
ಸಪ್ತ ಋಷಿಗಳ ಒಂದು ಅನುಗ್ರಹದಿಂದ 7 ದೇವರುಗಳ ಒಂದು ಪ್ರತಿಷ್ಠಾಪನೆ ಆಗಿದೆ.
ಭಕ್ತಾದಿಗಳಿಗೆ ಬಿಟ್ಬಿಡ್ತಾರೆ ಅವರು. ಏನೋ ಅವರು ಪೂಜೆ ಮಾಡಬೇಕು ಅಷ್ಟು ಮಾತ್ರ ಮಾಡ್ತಾರೆ ಸ್ವಾಮಿಗಳೇನು, ಮಿಕ್ಕಿದೆಲ್ಲ ಭಕ್ತಾದಿಗಳಿಗೆ ಬಿಡ್ತಾರೆ. ಏನು ಬೇಕೋ ಮಾಡ್ಕೊಂಡು ಹೋಗ್ತಾರೆ. ಎಲ್ರಿಗೂ ಅನುಕೂಲತೆ ಆಗಿದೆ. ಆ ಒಂದು ವಿಚಾರದಲ್ಲಿ ಇಲ್ಲಿ kolara ಜಿಲ್ಲೆನಲ್ಲೇ ಹೇಳ್ಬೇಕಂತಂದ್ರೆ ಈ ಥರ ದೇವಸ್ಥಾನ ಇಲ್ಲಿಲ್ಲ.
ಯಾರೇ ಭಕ್ತಾದಿಗಳು ಬರಲಿ, ಅವ್ರ ಕೈಯಲ್ಲಿ ವಾಲಂಟಿಯರ್ ಆಗಿ ನಾವು ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿಸ್ತೇವೆ.
ಬಂದ ವರ್ಷದಲ್ಲಿ ನಮಗೂ ಹಿಂಗೆ ಕಷ್ಟಗಳಿತ್ತು. ನಮ್ಮ ಮಗ ಚೆನ್ನಾಗಿ ಓದಲಿ, ಒಂದು ಅಚೀವ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಭಗವಂತ ಚೆನ್ನಾಗಿಟ್ಟಿದ್ದಾರೆ ಸರ್.
ಯಾರಿಗೇ ಆಗಲಿ ಅನೇಕ ವರ್ಷಗಳಿಂದ ಈಡೇರದಿರುವಂತಹ ಸಮಸ್ಯೆಗಳು ಈಗ ತುಂಬ ಅವರಿಗೆ ತುಂಬ ಕಷ್ಟ ಆಗ್ಬಿಟ್ಟಿರುತ್ತೆ. ಎಲ್ಲೆಲ್ಲೋ ಹೋಗಿರ್ತಾರೆ, ಯಾವುದ್ಯಾವುದೋ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಹೇಳ್ದವ್ರದ್ದೆಲ್ಲ ಮಾಡಿರ್ತಾರೆ, ನಾನಾ ವಿಧವಾದ ಹೋಮಗಳು ಹವನಗಳು ಎಲ್ಲ ಮಾಡಿರ್ತಾರೆ, ಆದರೂ ಅವರಿಗೆ ರಿಸಲ್ಟ್ ಬಂದಿರೋದಿಲ್ಲ.
ಪ್ರಿಯ ವೀಕ್ಷಕರೇ, karnataka ದಲ್ಲಿರುವ ದೇವಾಲಯಗಳನ್ನು ನಿಮಗೆ ಪರಿಚಯ ಮಾಡಿಸಿಕೊಡುವುದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶವಾಗಿದೆ. ಇಂದು ನಿಮಗೆ ನಾವು ಪರಿಚಯ ಮಾಡಿಸಿಕೊಡಲು ಹೊರಟಿರುವ ಪುಣ್ಯಕ್ಷೇತ್ರವೇ ಸಾಯಿ ಶನಿ ಲಕ್ಷ್ಮೀ ನರಸಿಂಹ ದೇವಾಲಯ. ಈ ದೇವಾಲಯ ಇರುವುದು ವೈಟ್ ಗಾರ್ಡನ್, ಅರಳೇರಿ ರಸ್ತೆ, ಮಾಲೂರಿನಲ್ಲಿದೆ. ಈ ಪುಣ್ಯಕ್ಷೇತ್ರ.
ಈ ಒಂದು ಕ್ಷೇತ್ರದ ಹೆಸರು ಸಾಯಿ ಶನಿ ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವಾಲಯ ಅಂತ. ಇದು maluru ಟೌನ್ನಲ್ಲಿ ನೆಲೆಸಿದೆ. ಜಯ ಶ್ರೀಮನ್ನಾರಾಯಣ. ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ನವೀನ್ ಶ್ರೀವತ್ಸ ಅಂತ. ನಾವು ವಾಸ್ತು, ಜ್ಯೋತಿಷ್ಯ, ಸಂಖ್ಯಾಶಾಸ್ತ್ರ ಮತ್ತು ಅಗೋಚರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಮತ್ತು ಸೂಕ್ತ ಸಲಹೆಗಳನ್ನು ಕೊಡ್ತೇವೆ. ಈ ಒಂದು ದಿವ್ಯ ಪುಣ್ಯಕ್ಷೇತ್ರ ಬಂದು kolara ಜಿಲ್ಲೆ maluru ಟೌನ್ ವೈಟ್ ಗಾರ್ಡನ್ ಲೇಔಟ್ನಲ್ಲಿ ಈ ಒಂದು ದಿವ್ಯ ಕ್ಷೇತ್ರ ಪುಣ್ಯಕ್ಷೇತ್ರ ನೆಲೆಸಿದೆ. ಈ ಒಂದು ದಿವ್ಯ ಕ್ಷೇತ್ರದಲ್ಲಿ ವಿಶೇಷತೆ ಏನಪ್ಪಾ ಅಂದರೆ, ಇಲ್ಲಿ ಸಪ್ತ ಋಷಿಗಳ ಒಂದು ಅನುಗ್ರಹದಿಂದ 7 ದೇವರುಗಳ ಒಂದು ಪ್ರತಿಷ್ಠಾಪನೆ ಆಗಿದೆ. ಆದಿಶೇಷ ಸಮೇತ ಲಕ್ಷ್ಮೀ ನಾರಸಿಂಹಸ್ವಾಮಿ, ಶಿರಡಿ ಸಾಯಿನಾಥ, ಅದೇ ರೀತಿಯಾಗಿ 8 ಅಡಿಗಳ ಶನೇಶ್ವರ ಸ್ವಾಮಿ, ಕುಕ್ಕುಟಾಸನ ಗಣಪತಿ, ಸಾಲಿಗ್ರಾಮ ನಂಜುಂಡೇಶ್ವರ ಸ್ವಾಮಿ, ದಂಪತಿ ಸಮೇತವಾಗಿ ನವಗ್ರಹಗಳು ಮತ್ತು 9 ಅಡಿಗಳ ಒಂದು panchamuki anjaneya ಸ್ವಾಮಿ, ಈ 7 ದೇವರುಗಳ ಒಂದು ಪ್ರತಿಷ್ಠಾಪನೆ ಇಲ್ಲಾಗಿದೆ. ಇದು ಸಪ್ತಋಷಿಗಳ ಒಂದು ದೈವ ಸಂಕಲ್ಪದೊಂದಿಗೆ ಈ ಒಂದು ಆಲಯ ನಿರ್ಮಾಣ ಆಗಿ ಸುಮಾರು 8 ವರ್ಷಗಳಾಗಿದೆ. ಈ ಒಂದು ಕ್ಷೇತ್ರದಲ್ಲಿ ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿ ಇದ್ದಾರೆ. ಆ ಶನೇಶ್ವರ ಸ್ವಾಮಿಯ ಒಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಯಾವುದೇ ಒಂದು ಭಕ್ತಾದಿಗಳು, ಈಗ ಶನಿ ಅಂದಾಗ ಜನ್ಮ ಶನಿ, ಪಂಚಮ ಶನಿ, ಮತ್ತು ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ, ದ್ವಾದಶ ಶನಿ, ಮತ್ತು 7.5 ವರ್ಷ ಶನಿ ಅಂತಾರೆ, ಅಂದರೆ 7.5 ಶನಿ ಅಂತಾರೆ. ಯಾವುದೇ ರೀತಿಯಾದಂತಹ ಶನಿ ಬಾಧೆಗಳಿದ್ದಾಗ, ಜಾತಕದಲ್ಲಾಗ್ಬೋದು ಅಥವಾ ಗೋಚಾರದಲ್ಲಾಗ್ಬೋದು, ಶನಿ ದೋಷವಿದ್ದಾಗ ನಮ್ಮ ದೇವಸ್ಥಾನದಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ, ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿಯ ಒಂದು ಸ್ಥಾಪನೆ ಅಥವಾ ಒಂದು ಬಿಂಬಗಳಿರುವುದರಿಂದ ಆ ಒಂದು ಜ್ಯೇಷ್ಠಾದೇವಿ ಮತ್ತು ಶನೇಶ್ವರ ಸ್ವಾಮಿಗೆ ನಾವು ಉಚಿತವಾಗಿ ಎಲ್ಲರ ಕೈಯಲ್ಲಿ, ಯಾರೇ ಭಕ್ತಾದಿಗಳು ಬರಲಿ ಅವ್ರ ಕೈಯಲ್ಲಿ ವಾಲಂಟಿಯರ್ ಆಗಿ ನಾವು ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿಸ್ತೇವೆ. ಆ ತೈಲವನ್ನು 1 ರೂಪಾಯಿ ಕೂಡ ನಾವು ಇಲ್ಲಿ ಯಾರ ಬಳಿ ಕೂಡ ನಾವು ತೆಗೆದುಕೊಳ್ಳೋದಿಲ್ಲ, ಅಂದರೆ ಯಾವುದೇ ರೀತಿಯಾದಂತಹ ಚಾರ್ಜಸ್ ಇರೋದಿಲ್ಲ. ತೈಲವನ್ನು ಭಕ್ತಾದಿಗಳ ತಮ್ಮ ಮನೆಯಿಂದ ತಗೊಂಡು ಬರಬೇಕು. ಅದು ಯಾವ ರೀತಿ ಅಂದಾಗ, ಆ ಒಂದು ತೈಲವನ್ನು ತೆಗೆದುಕೊಂಡು ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಇದನ್ನು ತೆಗೆದುಕೊಂಡು ನಿಮ್ಮ ಮನೆಗೆ ಮೊದಲು ನೀವು ನಿವಾಳಿಸ್ಕೊಳ್ಬೇಕು. 3 ಬಾರಿ ಹೀಗೆ, 3 ಬಾರಿ ಹೀಗೆ, ಮತ್ತು 3 ಬಾರಿ ಮೇಲೆಯಿಂದ ಕೆಳಗೆ ನಿವಾಳಿಸ್ಕೊಳ್ಬೇಕು. ಮನೆಯಲ್ಲಿ ಯಾರು ಇರ್ತಾರೋ ನಿಮ್ಮ ಕುಟುಂಬಸ್ಥರು, ಆ ಕುಟುಂಬಸ್ಥರಿಗೆಲ್ಲರಿಗೂ ಕೂಡ ನೀವು ದೃಷ್ಟಿ ತೆಗೆದುಕೊಳ್ಬೇಕು. ದೃಷ್ಟಿ ತೆಗೆದುಕೊಂಡು ಬಂದು ಈ ದೇವರ ಮುಂದೆ ನಿಂತ್ಕೊಂಡು ಆ ಒಂದು ತೈಲವನ್ನು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಗಳನ್ನು ಮತ್ತು ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಂಡು ಆ ದೇವರ ಮೇಲೆ ನೀವು ತೈಲಾಭಿಷೇಕವನ್ನು ಮಾಡಬೇಕು. ತದನಂತರ ಆ ದೇವರ ಪಾದದ ಬಳಿ ಬಿದ್ದಿರುವಂತಹ ಎಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೋಡ್ಕೊಳ್ಬೇಕು. ಮುಖ ಅಂದರೆ ಛಾಯೆ ಅಂತ ಕರಿತೀವಿ. ಛಾಯೆ ಅಂದರೆ ಶನೇಶ್ವರ ಸ್ವಾಮಿಯವರು ತಾಯಿಯ ಹೆಸರು. ಶನೇಶ್ವರ ಸ್ವಾಮಿಯ ತಾಯಿಯ ಹೆಸರು ಛಾಯಾದೇವಿ ಅಂತ. ನಿಮ್ಮ ಒಂದು ಛಾಯೆಯನ್ನು ನೀವು ಆ ಒಂದು ತೈಲದಲ್ಲಿ ನೋಡ್ಕೊಳ್ಳೋದ್ರಿಂದ ಆ ಸಂಪೂರ್ಣವಾದಂತಹ ಶನಿ ದೋಷ ನಿವಾರಣೆಯಾಗಿ ಶನೇಶ್ವರ ಸ್ವಾಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಇಲ್ಲಿ ಯಾವುದೇ ರೀತಿಯಾದಂತಹ ನಾವು ಹಣವನ್ನು ತೆಗೆದುಕೊಳ್ಳೋದಿಲ್ಲ. ಉಚಿತವಾಗಿ ತೈಲಾಭಿಷೇಕ ಪ್ರತಿಯೊಬ್ಬ ಭಕ್ತರ ಕೈಯಲ್ಲೂ ಮಾಡಿಸ್ತೇವೆ. ಹಾಗಾಗಿ ನಾನಾ ವಿಧವಾದಂಥ ಅಪಘಾತಗಳು, ಕಷ್ಟಗಳು, ನಷ್ಟಗಳು, ತೊಂದರೆಗಳು, ಸಾಲಬಾಧೆಗಳು ಮತ್ತು ಗಂಡಾಂತರಗಳು, ಆಯುಷ್ಯದಲ್ಲಿ ತೊಂದರೆಗಳು ಮತ್ತು ಅನಾರೋಗ್ಯ ಸಮಸ್ಯೆಗಳು ಎಲ್ಲವೂ ಕೂಡ ಆ ಶನೇಶ್ವರ ಸ್ವಾಮಿ ಒಂದು ಅನುಗ್ರಹದಿಂದ ನಿವಾರಣೆ ಆಗುತ್ತೆ. ಎಲ್ಲರೂ ಬಂದು ಈ ಒಂದು ದೇವರ ಒಂದು ಸಾನ್ನಿಧ್ಯದಲ್ಲಿ ಆ ತೈಲಾಭಿಷೇಕದ ಒಂದು ತೈಲಾಭಿಷೇಕ ಮಾಡೋದ್ರಿಂದ ನಿಮ್ಮ ಸಕಲ ಕಷ್ಟಗಳು ದೂರವಾಗುತ್ತೆ ಅಂತ ಹೇಳ್ತಾ ಇದ್ದೀವಿ. ನಮ್ಮ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಏನಂದರೆ, ಯಾವುದೇ ಒಬ್ಬ ವ್ಯಕ್ತಿಗೆ ಏನೇ ಸಮಸ್ಯೆ ಇರಲಿ, ಅದರಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ತುಂಬ ಜನಕ್ಕೆ ವಿವಾಹ ವಿಳಂಬ ಅಂದರೆ ಮದುವೆಗಳಾಗ್ತಾ ಇಲ್ಲ, ಅಥವಾ ಮದುವೆ ಆದಮೇಲೆ ಕೂಡ ದಾಂಪತ್ಯದಲ್ಲಿ ಕಲಹಗಳು ಜಾಸ್ತಿ ಆಗ್ತಾ ಇದೆ, ಅಥವಾ ರೋಗ ಬಾಧೆಗಳು ಜಾಸ್ತಿ ಇದೆ. ಎಷ್ಟೋ ಹಾಸ್ಪಿಟ್ಲ್ಗಳಿಗೆ ಹೋದರೂ ಕೂಡ ನಾನಾ ಸಮಸ್ಯೆಗಳು ಅಂದರೆ ಅವರಿಗೆ ರೋಗಗಳು ಏನೋ ಒಂದು ವಿಶೇಷವಾಗಿ ರೋಗ ರುಜಿನಗಳಿರ್ತಾ ಇರುತ್ತೆ, ಅದು ಪರಿಹಾರ ಆಗ್ತಾ ಇಲ್ಲ. ಎಷ್ಟೋ ಜನಕ್ಕೆ 5 ವರ್ಷ 10 ವರ್ಷ ಆದವರು ಕೂಡ ಮಕ್ಕಳಾಗಲಿಲ್ಲ, ಸಂತಾನವಾಗಲಿಲ್ಲ ಅನ್ನೋರು ಕೂಡ ಈ ಒಂದು ದೇವಸ್ಥಾನಕ್ಕೆ ಬಂದು ಇಲ್ಲಿ ನಾವು ವಿಶೇಷವಾಗಿ ಏನು ಮಾಡಿಸ್ತೀವಿ ಅಂದರೆ ಅವರಿಗೆ ಮುಡುಪು ಕಟ್ಟಿಸ್ತೀವಿ ಸರ್. ಅಂದರೆ ಒಂದು ಹರಕೆ ಕಟ್ಟಿಸ್ತೀವಿ. ಏನಂದರೆ ಈ ಪ್ರಪಂಚ ಎಲ್ಲ ನಡೀತಾ ಇರೋದು ಶನಿ ಗುರು ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಅನುಗ್ರಹದಿಂದ. ಹಾಗಾಗಿ ವಿಶೇಷವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಕೆಂಪು ಬಟ್ಟೆಯಲ್ಲಿ 36 ರೂಪಾಯಿ, 36 ಅಂದರೆ 3 + 6 9, ನರಸಿಂಹಸ್ವಾಮಿ ಸಂಖ್ಯೆ ಬಂದು 9. ಹಾಗಾಗಿ ಕೆಂಪು ವಸ್ತ್ರದಲ್ಲಿ ನರಸಿಂಹಸ್ವಾಮಿಗೆ 36 ರೂಪಾಯಿ ಒಂದು ಮುಡುಪನ್ನು ಕಟ್ಟಿಸ್ತೇವೆ. ಅದೇ ರೀತಿಯಾಗಿ ಗುರುಗಳು ಸಾಯಿಬಾಬಾರವರಿಗೆ ಹಳದಿ ಬಟ್ಟೆಯಲ್ಲಿ 30 ರೂಪಾಯಿ ಮುಡುಪು ಕಟ್ಟಿಸ್ತೇವೆ. ಅದೇ ರೀತಿಯಾಗಿ ಶನೇಶ್ವರ ಸ್ವಾಮಿಗೆ ನೀಲಿ ಬಟ್ಟೆಯಲ್ಲಿ 35, 35 ಅಂದರೆ 3 + 5 8, 8 ಶನೇಶ್ವರ ಸ್ವಾಮಿ ಸಂಖ್ಯೆ. ಹಾಗಾಗಿ ನೀಲಿ ಬಟ್ಟೆಯಲ್ಲಿ ಶನೇಶ್ವರ ಸ್ವಾಮಿಗೆ ಒಂದು ಹರಕೆ ಮುಡುಪನ್ನು ಕಟ್ಟಿಸೋದ್ರಿಂದ ಸಾಕಷ್ಟು ಜನಗಳಿಗೆ ಮಕ್ಕಳಾಗಿದೆ, ಸಾಕಷ್ಟು ಜನಗಳಿಗೆ ಉದ್ಯೋಗ ಸಿಕ್ಕಿದೆ, ಸಾಕಷ್ಟು ಜನಗಳಿಗೆ ಸಾಲಬಾಧೆ ನಿವಾರಣೆ ಆಗಿದೆ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿಯಾಗಿದೆ, ದಾಂಪತ್ಯ ಕಲಹಗಳು ನಿವಾರಣೆ ಆಗಿದೆ, ಎಲ್ಲ ರೀತಿಯಂತಹ ಅನುಗ್ರಹಗಳು ತುಂಬ ಚೆನ್ನಾಗಿ ಆಗಿದೆ ಸರ್. ಹಾಗಾಗಿ ಮುಡುಪು ಕಟ್ಟಿಸ್ತೀವಿ ಸರ್. ನಮ್ಮ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷ ಇದೆ. ಯಾರಿಗೇ ಆಗಲಿ ಅನೇಕ ವರ್ಷಗಳಿಂದ ಈಡೇರದಿರುವಂತಹ ಸಮಸ್ಯೆಗಳು ಈಗ ತುಂಬ ಅವರಿಗೆ ತುಂಬ ಕಷ್ಟ ಆಗ್ಬಿಟ್ಟಿರುತ್ತೆ. ಎಲ್ಲೆಲ್ಲೋ ಹೋಗಿರ್ತಾರೆ, ಯಾವುದ್ಯಾವುದೋ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಹೇಳ್ದವ್ರದ್ದೆಲ್ಲ ಮಾಡಿರ್ತಾರೆ, ನಾನಾ ವಿಧವಾದ ಹೋಮಗಳು ಹವನಗಳು ಎಲ್ಲ ಮಾಡಿರ್ತಾರೆ. ಆದರೂ ಅವರಿಗೆ ರಿಸಲ್ಟ್ ಬಂದಿರೋದಿಲ್ಲ. ಅವ್ರ ಕಷ್ಟ ಕಾರ್ಪಣ್ಯಗಳು, ಹರಕೆಗಳು ಅಥವಾ ಅವರ ಬೈಕೆಗಳು ಯಾವುದೂ ತೀರೋದಿಲ್ಲ. ಅಂಥವ್ರಿಗೆ ನಾವು ಕಡಿಮೆ ಖರ್ಚಿನಲ್ಲಿ ಸುಲಭವಾದಂಥ ಒಂದು ಪರಿಹಾರ ಮಾಡಿಸ್ತಾ ಇದೀವಿ ಸರ್. ಏನಪ್ಪ ಅಂದರೆ ತೆಂಗಿನಕಾಯಿ ಇರುತ್ತಲ್ವ, ಆ ತೆಂಗಿನಕಾಯಿ ತೆಗೆದುಕೊಂಡು ಒಡೆದಾಗ ಎರಡು ಭಾಗ ಆಗುತ್ತೆ, ಅಂದರೆ ಎರಡು ಪೀಸ್ ಆಗುತ್ತೆ. ಆ ಎರಡು ಪೀಸಲ್ಲಿ ಏನು ಮಾಡ್ತೀವಿ, ಎರಡರಲ್ಲೂ ಕೂಡ ಶುದ್ಧವಾದಂತಹ ತುಪ್ಪ, ಅಂದರೆ ನಾವು ಅಡುಗೆಗೆ ಬಳಸುವಂತಹ ತುಪ್ಪದಲ್ಲಿ ತುಪ್ಪದ ದೀಪವನ್ನು ಹಚ್ಚುತ್ತೇವೆ. ಎರಡು ತುಪ್ಪದ ದೀಪವನ್ನು ಒಂದು ಮಂಗಳವಾರ ಆದರೆ ನರಸಿಂಹಸ್ವಾಮಿ ಹತ್ರ ಹಚ್ಚಕ್ಕೆ ಹೇಳ್ತೀವಿ, ಮತ್ತು ಆಂಜನೇಯ ಸ್ವಾಮಿ, panchamuki anjaneya ಸ್ವಾಮಿ ಇದೆ, ಅಲ್ಲಿ ಒಂದು ಬೆಳಗೋದಕ್ಕೆ ಹೇಳ್ತೇವೆ. ಶನಿವಾರ ಆದರೆ ಶನೇಶ್ವರ ಸ್ವಾಮಿ ಹತ್ರ ಒಂದು ಮತ್ತು ಆಂಜನೇಯ ಸ್ವಾಮಿ ಹತ್ರ ಒಂದು ಬೆಳಗೋದಕ್ಕೆ ಹೇಳ್ತೇವೆ. ಅದೇ ರೀತಿಯಾಗಿ ಈ ಒಂದು ತೆಂಗಿನಕಾಯಿ ಧೂಪವನ್ನು ಹಚ್ಚಿದ ಮೇಲೆ 9 ಪ್ರದಕ್ಷಿಣೆ, ದೇವಸ್ಥಾನವನ್ನು 9 ಪ್ರದಕ್ಷಿಣೆಯನ್ನು ಹಾಕೋದಕ್ಕೆ ಹೇಳ್ತೇವೆ. 5 ನಿಮಿಷ ಭಕ್ತಿಯಾಗಿ ಅವರ ಮನಸ್ಸಲ್ಲಿ ಏನಿದೆಯೋ ಆ ಒಂದು ಕೋರಿಕೆಗಳನ್ನು ಭಗವಂತನ ಮುಂದೆ ಇಟ್ಟು ಕೇಳ್ಕೊಳ್ಳೋದಕ್ಕೆ ಹೇಳ್ತೇವೆ. ಈ ಒಂದು ಸಣ್ಣ ಪರಿಹಾರದಿಂದ ಸಾವಿರಾರು ಜನಗಳಿಗೆ ಅನೇಕ ಸಮಸ್ಯೆಗಳು ಪರಿಹಾರ ಆಗಿದೆ ಸರ್.
ಗುರುಗಳೇ, ನಾವು ಬೆಳಗಿನ ನೋಡ್ತಾ ಇದ್ದೀವಿ, ಅಭಿಷೇಕ ಮಾಡ್ಬೇಕಾದ್ರೆ ಕುಂಬಳಕಾಯಿಗೂ ಅಭಿಷೇಕ ಮಾಡ್ತಾ ಇದ್ದಾರೆ, ತೆಂಗಿನಕಾಯಿಗೂ ಅಭಿಷೇಕ ಮಾಡ್ತಾರೆ. ಅದು ವಿಶೇಷತೆಗಳೇನು?
ಸರ್, ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ಯಾರಿಗೇ ಆಗಲಿ ಸುಲಭವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಅವರಿಗೆ ಅನುಕೂಲ ಆಗಬೇಕು. ಯಾರೇ ಭಕ್ತಾದಿಗಳು ಬಂದರೂ ಕೂಡ ಅವರಿಗೆ ಒಳ್ಳೆ ಗುಡ್ ರಿಸಲ್ಟ್ ಬರಬೇಕು. ಹಾಗಾಗಿ ಏನು ಮಾಡ್ತಾ ಇದೀವಿ ಅಂದರೆ ನಾವು ಪ್ರಾಕ್ಟಿಕಲ್ ಆಗಿ ಇಲ್ಲಿ ಯಾರೇ ಬರಲಿ ಅವರಿಗೆ ಗುಡ್ ರಿಸಲ್ಟ್ ಬರಬೇಕು, ದೇವರ ಅನುಗ್ರಹ ಆಗಬೇಕು ಅಂತ ಏನು ಮಾಡ್ತೇವೆ, ನಿಂಬೆಹಣ್ಣು ಮತ್ತು ತೆಂಗಿನಕಾಯಿ ಮತ್ತು ಬೂದು ಕುಂಬಳಕಾಯಿ ಈ ಎಲ್ಲವನ್ನೂ ಅಷ್ಟೇ ದೇವರ ಮುಂದೆ ಇಟ್ಟು ಪಂಚಾಮೃತ ಅಭಿಷೇಕ ಮಾಡಿ, ಯಾಕಂದರೆ ಷೋಡಶೋಪಚಾರ ಪೂಜೆ ಅಂತೀವಿ, ಪಂಚಾಮೃತ ಅಭಿಷೇಕ ಮಾಡ್ತೇವೆ. ಅದೇ ರೀತಿಯಾಗಿ ಮಾಟ ಮಂತ್ರಗಳಾಗ್ಬೋದು, ಭೂತಪ್ರೇತಗಳಾಗ್ಬೋದು, ಅಥವಾ ಯಾವುದೇ ರೀತಿಯಂತಹ ಶತ್ರು ಬಾಧೆಗಳು, ಶತ್ರು ಕಾಟಗಳಿದ್ರು ಕೂಡ, ವ್ಯಾಪಾರ ನಡೀತಾ ಇಲ್ಲ, ನಮ್ಗೆ ಹಣಕಾಸು ಬರ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದೀವಿ ಅದು ಬರ್ತಾ ಇಲ್ಲ, ನಮ್ಗೆ ಯಾರೋ ಏನೋ ತೊಂದರೆ ಮಾಡಿಬಿಟ್ಟಿದ್ದಾರೆ, ಈ ರೀತಿಯಾದ ನಾನಾ ಸಮಸ್ಯೆಗಳಿಗೆ ಏನು ಮಾಡ್ತೀವಿ ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ಯಂತ್ರ ನೀವು ನೋಡ್ಬೋದು, ಅಲ್ಲಿ ದೇವರ ಇಟ್ಟಿದ್ದೇವೆ. ಲಕ್ಷ್ಮೀ ನರಸಿಂಹಸ್ವಾಮಿ ಯಂತ್ರವನ್ನು ದೇವರ ಬಳಿನೇ ಇಟ್ಟು, ಅದೇ ರೀತಿಯಾಗಿ ಬೂದು ಕುಂಬಳಕಾಯಿ ಆಗ್ಬೋದು, ತೆಂಗಿನಕಾಯಿ ಆಗ್ಬೋದು, ನಿಂಬೆಹಣ್ಣು ಆಗ್ಬೋದು, ಇವೆಲ್ಲವನ್ನು ಕೂಡ ಅಷ್ಟೇ ದೇವರ ಮೇಲೆ ಇಟ್ಟು ಅಭಿಷೇಕವನ್ನು ಮಾಡಿ ನಾವು ಒಂದು ವಾರಗಳ ಕಾಲ ಇಲ್ಲಿ ಇಟ್ಟಿರ್ತೇವೆ. ದೇವರ ಮುಂದೆ ನಿತ್ಯವೂ ಅದಕ್ಕೆ ಅರ್ಚನೆ ಮಾಡ್ತಾ ಇರ್ತೀವಿ, ಜಪ ಮಾಡ್ತಾ ಇರ್ತೀವಿ. ಇದೆಲ್ಲ ಮಾಡಿ ತದನಂತರ ನಾವು ಭಕ್ತಾದಿಗಳಿಗೆ ಕೊಡ್ತೇವೆ. ಬೂದು ಕುಂಬಳಕಾಯನ್ನು ಮನೆ ಮುಂದೆ ಅಥವಾ ಅಂಗಡಿ ಮುಂದೆ ವ್ಯಾಪಾರ ಆಗ್ತಾ ಇಲ್ಲ, ದೃಷ್ಟಿ ಆಗಿದೆ, ವ್ಯಾಪಾರ ಡೌನ್ ಆಗಿಬಿಟ್ಟಿದೆ, ಸಡನ್ನಾಗಿ ಡೌನ್ ಆಗಿಬಿಟ್ಟಿದೆ ಸ್ವಾಮಿ, ತುಂಬ ಚೆನ್ನಾಗಿ ಆಗ್ತಾ ಇತ್ತು, ಮತ್ತೆ ಮನೆಯಲ್ಲಿ ಕೂಡ ಅಷ್ಟೇ ನೆಮ್ಮದಿ ಇಲ್ಲ, ಜಗಳ ಆಗ್ತಾ ಇದೆ, ಕಿತ್ತಾಟ ಆಗ್ತಾ ಇದೆ, ಅನಾವಶ್ಯಕವಾಗಿ ತುಂಬ ದುಡ್ಡು ಖರ್ಚಾಗ್ತಾ ಇದೆ, ಏನೋ ಒಂದು ರಿಪೇರಿ ಬರ್ತಾ ಇದೆ, ಮತ್ತೆ ಮನೆಯಲ್ಲೆಲ್ಲ ಗೆದ್ಲಿಡಿತಾ ಇದೆ, ಸಾಕಷ್ಟು ಸಮಸ್ಯೆಗಳು ಮತ್ತು ರೋಗಗಳು ಸಡನ್ನಾಗಿ ಏನೋ ತೊಂದರೆ ಆಯಿತು, ಈ ರೀತಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅಂಗಡಿಗಳಿಗಾಗ್ಬೋದು, ಮನೆಗಳಿಗಾಗ್ಬೋದು ಅಥವಾ ವಾಹನಗಳಿಗಾಗ್ಬೋದು, ಯಾವುದೇ ರೀತಿಯಾಗಿ ನಾವು ಇಲ್ಲಿ ದೇವರ ಹತ್ರ ಇಟ್ಟು ಅಭಿಷೇಕ ಮಾಡಿ ತೆಂಗಿನಕಾಯಿ, ಕುಂಬಳಕಾಯಿ ಮತ್ತು ಒಂದು ನಿಂಬೆಹಣ್ಣು ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಯಂತ್ರವನ್ನು ಕೊಡ್ತೇವೆ. ಇದನ್ನು ನೀವು ನಿಮ್ಮ ಮನೆಯಲ್ಲಾಗ್ಬೋದು, ಅಂಗಡಿಯಲ್ಲಾಗ್ಬೋದು ಅಥವಾ ವಾಹನದಲ್ಲಾಗ್ಬೋದು ಕಟ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗೋದಿಲ್ಲ. ಈಗ ವಾಹನಗಳಿಗೆ ಬಂದು ಏನಾಗುತ್ತೆ, ಪದೇ ಪದೇ ರಿಪೇರಿ ಆಗ್ತಾ ಇರುತ್ತೆ, ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ, ಅಥವಾ ಸರಿಯಾಗಿ ನಮಗೆ ವ್ಯಾಪಾರ ಗಿರಾಕಿ ಸಿಗೋದಿಲ್ಲ, ಲೋಡ್ ಸಿಗೋದಿಲ್ಲ, ಈ ರೀತಿ ಯಾವುದೇ ಸಮಸ್ಯೆ ಇರಲಿ, ಈಗ ಅಂಗಡಿಗಳಲ್ಲಿ ವ್ಯಾಪಾರ ಸಡನ್ನಾಗಿ ಡೌನ್ ಆಗುತ್ತೆ, ಡ್ರಾಪ್ ಆಗುತ್ತೆ, ಎಷ್ಟೋ ಜನಗಳ ದೃಷ್ಟಿ ಆಗುತ್ತೆ. ಆ ಎಲ್ಲ ವ್ಯಕ್ತಿಗಳಿಗೂ ಕೂಡ ಕಡಿಮೆ ಖರ್ಚಿನಲ್ಲಿ ನಾವು ಏನು ತೊಗೊಂಡು ಬರ್ತೀವೋ ಅಂಗಡಿಯಿಂದ ಇಲ್ಲಿಟ್ಟು ನಾವು ಅಭಿಷೇಕ ಮಾಡೋದು ಉಚಿತ, ನಾವು ಜಪ ಮಾಡೋದು ಉಚಿತ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಈ ಒಂದು ಸದುದ್ದೇಶದಿಂದ ಈ ಒಂದು ಉಪಾಯವನ್ನು ಮಾಡಿ ಪರಿಹಾರವನ್ನು ಮಾಡಿ ಅವ್ರು ಕೊಡ್ತಾ ಇದ್ದೇವೆ. ಸಾಕಷ್ಟು ಜನಕ್ಕೆ ಒಳ್ಳೆ ರಿಸಲ್ಟು. ನಮ್ಮ ಕಡಿಮೆ ಅಂದರೂ ವಾರಕ್ಕೆ 1000 ಬೂದುಗುಂಬಳಕಾಯಿ, 1000 ನಿಂಬೆಹಣ್ಣು, ತೆಂಗಿನಕಾಯಿ ಮತ್ತು ಚಕ್ರಗಳು ಇಲ್ಲಿಂದ ಭಕ್ತಾದಿಗಳು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಸರ್.
ಈ ಕ್ಷೇತ್ರಕ್ಕೆ ಬರಬೇಕು ಅಂದ್ರೆ ಯಾವ್ಯಾವ ದಿನ ವಿಶೇಷ ಇರುತ್ತೆ ಮತ್ತೆ ಈ ಟೈಮಿಂಗ್ಸ್ ಏನಿದೆ ಅದು ತಿಳಿಸ್ಕೊಡಿ.
ಸರ್, ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ನಮಗೆ ಮಂಗಳವಾರ ಲಕ್ಷ್ಮೀ ನರಸಿಂಹಸ್ವಾಮಿ ಸಾನ್ನಿಧ್ಯ ಇರೋದ್ರಿಂದ ಮಂಗಳವಾರ ತುಂಬ ವಿಶೇಷವಾಗಿರುತ್ತೆ. ಅದೇ ರೀತಿಯಾಗಿ ಶಿರಡಿ ಸಾಯಿನಾಥ ಇರೋದ್ರಿಂದ ಗುರುವಾರ ತುಂಬ ವಿಶೇಷವಾಗಿರುತ್ತೆ. ಅದೇ ರೀತಿಯಾಗಿ ಜ್ಯೇಷ್ಠಾದೇವಿ ಸಮೇತ ಶನೇಶ್ವರ ಸ್ವಾಮಿ ಇರೋದ್ರಿಂದ ನಮಗೆ ಶನಿವಾರ ಹೊತ್ತು ತುಂಬ ವಿಶೇಷ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಯ ದಿನ, ಮತ್ತು ಪ್ರತಿ ತಿಂಗಳಲ್ಲಿ ಸ್ವಾತಿ ನಕ್ಷತ್ರ ಬರುತ್ತೆ ಸರ್. ಆ ಸ್ವಾತಿ ನಕ್ಷತ್ರದ ದಿನ ಕೂಡ ತುಂಬ ವಿಶೇಷವಾಗಿರುತ್ತೆ. ಶನಿ ತ್ರಯೋದಶಿಗಳು ಮತ್ತು ಹನುಮಾನ್ ಜಯಂತಿ, ಮಹಾಗಣಪತಿ ವ್ರತಗಳು, ಸಂಕಷ್ಟ ವ್ರತಗಳು, ಈ ರೀತಿಯಂಥ ಎಲ್ಲ ದಿನಗಳಲ್ಲೂ ಕೂಡ ಇಲ್ಲಿ ವಿಶೇಷವಾಗಿರುತ್ತೆ ಸರ್. ದೇವಸ್ಥಾನದ ಒಂದು ಸಮಯ ಬಂದು ಬೆಳಗ್ಗೆ 6:30ರಿಂದ 10:30 11 ಗಂಟೆವರೆಗೂ ಇರುತ್ತೇವೆ. ಮತ್ತು ಸಂಜೆ 5 ಗಂಟೆಯಿಂದ 7:30ವರೆಗೂ ಇರುತ್ತೇವೆ. ಶನಿವಾರದ ದಿನ ಮಧ್ಯಾಹ್ನ 12 ಗಂಟೆವರೆಗೂ ಇರ್ತೀವಿ ಸರ್.
ಸುರೇಶ್ ರೆಡ್ಡಿ ಅಂತೇಳಿ ಅಂತ ನಾವಿಲ್ಲೇ ವೈಟ್ ಗಾರ್ಡನಲ್ಲಿ ಇರತಕ್ಕಂಥದ್ದು. ಈ ದೇವಸ್ಥಾನ ನಮ್ಮ kolara ಜಿಲ್ಲೆಯಲ್ಲಿ ಎಲ್ಲೂ ಈ ಥರ ದೇವಸ್ಥಾನ ಯಾವುದೂ ಇಲ್ಲ. ಯಾಕಂತಂದರೆ ಎಲ್ಲ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿ ವಿಘ್ನೇಶ್ವರನ ಆಗ್ಬೋದು, ಶಿವನು ಇರ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿ, ಶಿರ್ಡಿ ಸಾಯಿಬಾಬಾ, ಮಹಾತ್ಮ ಶನಿ ಮಹಾತ್ಮ ದೇವರು, ಮತ್ತು ನವಗ್ರಹಗಳು, panchamuki anjaneya ಸ್ವಾಮಿ ದೇವರು, ಎಲ್ಲ ದೇವರುಗಳನ್ನು ಇಲ್ಲೇ ಕಾಣ್ಬೋದು. ಒಂಥರ ಒಳ್ಳೆ ಪುಣ್ಯಕ್ಷೇತ್ರ ಅಂತೇಳಿ ಹೇಳ್ಬೋದು ಇದನ್ನ. ಎಲ್ಲ ರೀತಿಯಲ್ಲೂ ಒಳ್ಳೇದಾಗಿದೆ ಸ್ವಾಮಿ. ಯಾಕಂದ್ರೆ ನಾವು ಪ್ರತಿನಿತ್ಯ ಬಂದು ಇಲ್ಲಿ ಸ್ವಾಮಿಗೆ ನಾವೇ ಎಲ್ಲನೂ ಅವರು ಎಲ್ಲ ದೇವಸ್ಥಾನದಲ್ಲಿ ಮಾಡ್ದಂಗೆ ಮಾಡಲ್ಲ, ನಮಗೆ ಆದಂಥ ಒಂದು ನೋಡಿ ನಾವೇ ಎಲ್ಲಾನು ದೇವ್ರಿಗೆ ಏನು ಬೇಕೋ ಮಾಡಿದ್ರೆ ಅದಕ್ಕೆಲ್ಲ ನಾವು ಅವಕಾಶ ಮಾಡಿಕೊಡ್ತಾರೆ. ಎಲ್ಲ ಥರದಲ್ಲಿ ನಮ್ಗೆ ಅನುಕೂಲ ಆಗಿರೋದ್ರಿಂದ ನಾವು ಏನು ಯಾವಾಗಲೂ ಬಂದರೆ ಕೂಡ ನಾವು ಸ್ವಂತ ದೇವಸ್ಥಾನದ ಥರನೇ ನಾವು ಇಲ್ಲಿ ಎಲ್ಲನೂ ನಾವು ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆ ಒಂದು ವಿಚಾರದಲ್ಲಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಅನುಕೂಲ ಆಗಿದೆ ಹೊರತು ಯಾರಿಗೂ ತೊಂದರೆ ಅನ್ನೋದೇನಾಗಲಿಲ್ಲ. ನಮ್ಮ ಮಗನ ವಿಚಾರದಲ್ಲಿ ಮತ್ತೆ ಒಂದು ಮದುವೆ ವಿಚಾರ ಆಗಲಿ, ಇನ್ನೊಂದು ಮತ್ತೊಂದು ಎಲ್ಲ ನಾವಿಲ್ಲಿ ಬಂದು ಹೋದ್ಮೇಲೆ ಎಲ್ಲನೂ ಸೆಟ್ ಆಯಿತು, ಮದುವೆನೂ ಆಯಿತು, ಎಲ್ಲ ಅನುಕೂಲತೆಗಳಾಯಿತು, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನಮ್ಮ ಇಡೀ kolara ಜಿಲ್ಲೆನಲ್ಲಿ ಎಲ್ಲೂ ಈ ಥರ ದೇವಸ್ಥಾನ ಯಾವುದೂ ಇಲ್ಲ, ಒಂದೇ ಹತ್ರ ಇರ್ತಕ್ಕಂಥದ್ದು.
ಅಣ್ಣ, ಇಲ್ಲಿ ಬರೋಂಥ ಭಕ್ತಾದಿಗಳು ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಅದರಿಂದ ಏನು ಅಣ್ಣ ಉಪಯೋಗ? ಯಾವ ಥರ ಎಲ್ಲರೂ?
ಏನ ಅವ್ರು ಯಾರಿಗೂ ತಲೆ ಬಾಗ್ಲಿಲ್ಲ ಅಂದ್ರೆ ಕೂಡ ಅವ್ರು ಬಾಗ್ಲೇಬೇಕಲ್ಲ. ಇಡೀ ಈ ಪ್ರಪಂಚದಲ್ಲಿ ನಾವು ಏನೇ ಇದ್ರೆ ಕೂಡ ಆ ಅಪ್ಪನಿಗೆ ಶರಣ ಅಂದ್ಕೊಂಡು ಹೋದ್ರೆ ನಮಗೆಲ್ಲ ಕೆಲಸಗಳು ಒಳ್ಳೇದಾಗ್ತಾ ಇದೆ. ಆ ಒಂದು ವಿಚಾರದಲ್ಲಿ ತೈಲಾಭಿಷೇಕ ಬಂದಾಗ್ಲೆಲ್ಲ ನಾವು ಎನಿ ಟೈಮ್ ಯಾವಾಗಲೇ ಬರಲಿ ತೈಲಾಭಿಷೇಕ ಅವರು ಏನೂ ಹೇಳೋದೇ ಇಲ್ಲ, ಎಲ್ಲ ನಾವೇ ಮಾಡ್ಕೊ ಭಕ್ತಾದಿಗಳಿಗೆ ಬಿಟ್ಬಿಡ್ತಾರೆ ಅವರು. ಏನೋ ಅವರು ಪೂಜೆ ಮಾಡಬೇಕು ಅಷ್ಟು ಮಾತ್ರ ಮಾಡ್ತಾರೆ ಸ್ವಾಮಿಗಳನ್ನ, ಮಿಕ್ಕಿದೆಲ್ಲ ಭಕ್ತಾದಿಗಳಿಗೆ ಬಿಡ್ತಾರೆ. ಏನ್ ಬೇಕೋ ಮಾಡ್ಕೊಂಡು ಹೋಗ್ತಾರೆ. ಎಲ್ರಿಗೂ ಅನುಕೂಲ ಆಗಿದೆ. ಆ ಒಂದು ವಿಚಾರದಲ್ಲಿ ಇಲ್ಲಿ kolara ಜಿಲ್ಲೆನಲ್ಲೇ ಹೇಳ್ಬೇಕಂತಂದ್ರೆ ಈ ತರ ದೇವಸ್ಥಾನ ಇಲ್ಲಿಲ್ಲ. ಲಕ್ಷ್ಮೀ ನರಸಿಂಹಸ್ವಾಮಿ ಆಗ್ಬೋದು, ಶಿರಡಿ ಸಾಯಿಬಾಬಾ ಆಗ್ಬೋದು, ಮತ್ತೆ ಶನೇಶ್ವರ ಸ್ವಾಮಿ ಆಗ್ಬೋದು, ಇಲ್ಲಿ ನವಗ್ರಹಗಳು, panchamuki anjaneya, ಶಿವ ಮತ್ತೆ ವಿಘ್ನೇಶ್ವರ, ಈ ತರ ಇರ್ತಕ್ಕಂಥ ದೇವಸ್ಥಾನ ನಮ್ಮ kolara ಜಿಲ್ಲೆನಲ್ಲೇ ಇಲ್ಲ.
ಸರ್, ನಾವಿಲ್ಲಿ 5-6 ವರ್ಷದಿಂದ ಬರ್ತಾ ಇದ್ದೀರಿ. ರೆಗ್ಯುಲರಾಗಿ ಬರ್ತಾ ಇದ್ವಿ ಮುಂಚೆ. ಇವಾಗ ಒಂದು ತಿಂಗಳಿಂದ ಊರಲ್ಲಿ ಇದ್ದಿದ್ದಕ್ಕಾಗಿ ಬಂದಿಲ್ಲ, ಇವತ್ತೇ ಬಂದಿರೋದು. ಇಲ್ಲಿ ಚೆನ್ನಾಗಿ ಪೂಜೆಗಳು ನಡೀತೆ, ಚೆನ್ನಾಗಿ ಅರ್ಚಕರು ಚೆನ್ನಾಗಿ ವಿಶೇಷವಾಗಿ ಪೂಜೆಗಳೆಲ್ಲ ಮಾಡಿಕೊಡ್ತಾರೆ, ಹೋಮ ಎಲ್ಲ ಮಾಡಿಕೊಡ್ತಾರೆ. ನನ್ನ ಹೆಸರು ನೇತ್ರಾವತಿ ಅಂತ, ನಾನು ಮಾಲೂರಿಂದಲೇ ಬರ್ತೀನಿ. ನನ್ನ ಮಗ ವರ್ಲ್ಡ್ ರೆಕಾರ್ಡ್ ಅಚೀವರ್ ಆಗಿದ್ದಾರೆ. ನಮ್ಗೆ ಇಲ್ಲಿ ಬಂದಮೇಲೆ ದೇವ್ರ ನಂಬಿಕೆ ಇದೆ, ಜನಗಳೆಲ್ಲ ಬರ್ತಾರೆ, ಭಗವಂತ ಒಳ್ಳೇದು ಮಾಡಿದ್ದಾರೆ ಸರ್.
ಏನಾದ್ರು ಹರಕೆ ಹೊತ್ಕೊಂಡಿದ್ರಾ?
ಹೊತ್ಕೊಂಡು ಸರ್, ನಾವು ಬಂದಿದ್ದು maluru ಬಂದು 7-8 ವರ್ಷ ಆಯಿತು. ಬಂದ ವರ್ಷದಲ್ಲಿ ನಮಗೂ ಹಿಂಗೆ ಕಷ್ಟಗಳಿತ್ತು. ನಮ್ಮ ಮಗ ಚೆನ್ನಾಗಿ ಓದಲಿ, ಒಂದು ಅಚೀವ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಭಗವಂತ ಚೆನ್ನಾಗಿಟ್ಟಿದ್ದಾರೆ ಸರ್.
ಅಕ್ಕ, ಇಲ್ಲಿ ನೀವು ಶನೇಶ್ವರ ಸ್ವಾಮಿಗೆ ತೈಲಾಭಿಷೇಕ ಮಾಡ್ತೀರಲ್ಲ, ಅದರ ಉದ್ದೇಶ ಏನಕ್ಕ?
ಹಾಂ, ಏನು ತೈಲಾಭಿಷೇಕ ಮಾಡಿದ್ರೆ ಏನೋ ಒಳ್ಳೇದಾಗುತ್ತೆ ಅಂತ ಮಾಡ್ತೀವಿ ಸರ್, ನಾವು.
ಅಂದರೆ ಇಲ್ಲಿ ಬರೋಂಥ ಭಕ್ತಾದಿಗಳು ಅವ್ರ ಕೈಯಿಂದ ಮಾಡ್ಬೋದಕ್ಕ ಇಲ್ಲಿ?
ಹಾಂ, ಅವ್ರ ಕೈಯಿಂದನೇ ಮಾಡ್ಬೋದು. ಅವರು ತಂದು ಎಣ್ಣೆ ಮಾಡ್ತಾರೆ, ಎಣ್ಣೆಯಿಂದ ಮಾಡ್ತಾರೆ. ಇಲ್ಲಾಂದರೆ ಅಲ್ಲೇ ಇರುತ್ತೆ ಎಣ್ಣೆ, ಅದೇ ಎಣ್ಣೆ ಎತ್ಕೊಂಡು ಮಾಡ್ತಾರೆ.
ನನ್ನ ಹೆಸರು ವೇಣುಗೋಪಾಲ್ ಅಂತ ಹೇಳ್ಬಿಟ್ಟು, ನಾನು ದಾಲ್ಗೊಂಡಳ್ಳಿ.
ಹ್ಞೂ ಹ್ಞೂ
ನಾನು ಈ ದೇವಸ್ಥಾನ ಸ್ಟಾರ್ಟಿಂಗ್ ಆದಾಗಿಂದ ಬರ್ತಾ ಇದ್ದೀನಿ ನಾನು. ಪರವಾಗಿಲ್ಲ, ನಾನು ಒಳ್ಳೇದು ಮಾಡೋದು. ಶನಿವಾರ ಶನಿವಾರ ತಪ್ಪದೆ ನಾನು ಬರ್ತೀನಿ. ನಾನು ಶನಿವಾರ ಯಾವತ್ತೂ ಮಿಸ್ ಮಾಡಲ್ಲ, ನಾನು ಬಂದೇ ಬರ್ತೀನಿ ಇಲ್ಲಿಗೆ.
ಹ್ಞೂ ಇಲ್ಲಿ ದೇವ್ರಿಗೆ ತೈಲಾಭಿಷೇಕ ಎಲ್ಲ ಮಾಡ್ತಾರಲ್ಲ ಸರ್, ಅದು ಏನೋ ಯೂಸ್ ಆಗುತ್ತಾ ಅಂತ?
ಮಾಡ್ತಾರೆ, ಯೂಸ್ ಆಗುತ್ತೆ, ಒಳ್ಳೇದಾಗುತ್ತೆ.
ಹ್ಞೂ.
ಅದಕ್ಕೆ ಜನಗಳೆಲ್ಲ ಇಲ್ಲಿ ಬರ್ತಾರೆ.
ನನ್ನ ಹೆಸರು ಹನುಮಂತ ಅಂತೇಳಿ, maluru. ನನಗೆ ಬುದ್ಧಿ ಬಂದಾಗಿಂದ ಫಸ್ಟ್ ಟೈಮು ದೇವ್ರನ್ನ ಕೈ ಎತ್ತಿ ಮುಟ್ಟಿರೋದು ಈ ಶನಿಮಹಾತ್ಮ ಸ್ವಾಮಿಗೆ. ಅವತ್ತು ಯಾವತ್ತು ಕೈ ಮುಗಿದ್ನೋ ಅವತ್ತಿಂದ ಇವತ್ತವರೆಗೂ ಚೆನ್ನಾಗಿ ಇಟ್ಟಿದ್ದಾನೆ, ಯಾವತ್ತೂ ಕೈ ಬಿಟ್ಟಿಲ್ಲ.
ಪ್ರಿಯ ವೀಕ್ಷಕರೇ, ಶ್ರೀ ಸಾಯಿ ಶನಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಕೃಪಾ ಕಟಾಕ್ಷ ಸದಾಕಾಲ ನಿಮ್ಮ ಮೇಲಿರಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ನಿತ್ಯಂ ಸಾನೋಸತು ಗೃಹೇ ಸರ್ವಮಾಂಗಲ್ಯಯುಕ್ತಾಂ ಲಕ್ಷ್ಮೀಂ ಕ್ಷೀರಸಮುದ್ರರಾಜಲಯಾಂ ಶ್ರೀರಂಗಧಾಮೇಶ್ವರೀಂ ಭಾಸೇಭೂತ ಸಮಸ್ತದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಾ ಬ್ರಹ್ಮೇಂದ್ರಗಂಗಾಧರಾ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ.
ಫೋಟೋ ತಗೊಳ್ಳಿ, ಫೋಟೋ.
ಯಜ್ಞೈರ್ಯಜ್ಞಮಯಜಂತದೇವಾಃ ते ಅನಾಗಂ ಮಹಿಮಾನಸಯಂತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ.